ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೋಡಿ, ಯಾರೆಲ್ಲ ಲೇಬರ್ ಕಾರ್ಡ್ ಅನ್ನು ಹೊಂದಿದ್ದೀರಾ ಅವರೆಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ರೆ ಅದರಿಂದ ಏನೆಲ್ಲ ಪ್ರಯೋಜನಗಳಿದಾವೆ, ಪ್ರಸ್ತುತವಾಗಿ ಇವತ್ತಿಂದ ಆ ಲೇಬರ್ ಕಾರ್ಡ್ದವರಿಗೆ ಏನ್ ಪ್ರಯೋಜನ ಆಗ್ತದೆ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ ಬನ್ನಿ. ನೋಡಿ, ಅರ್ಜಿಯನ್ನು ಇವತ್ತೇ ನೀವು ಸಲ್ಲಿಸಬಹುದು, ಇವತ್ತೇ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಕೆ ನೀವು ಮಾಡಬೇಕು ಅಂದ್ರೆ ಅಗತ್ಯವಾದಂತಹ ಕ್ರಮಗಳು ಕೂಡ ಇದಾವೆ. ನೋಂದಾಯಿತ ಕಾರ್ಮಿಕರ ದೃಢೀಕರಣ, ಎಲ್ಲಾ ನೋಂದಾಯಿತ ಕಟ್ಟಡ ಕಾರ್ಮಿಕರು ಕೂಡ ಇಲ್ಲಿ ತಮ್ಮ ನೋಂದಣಿ ಸಂಖ್ಯೆ, ರಿಜಿಸ್ಟರ್ಡ್ ನಂಬರ್ಸ್ ಮತ್ತು ರೆಫರೆನ್ಸ್ ಸಂಖ್ಯೆಯನ್ನು ಇಲ್ಲಿ ಕೊಳ್ಳಲಾಗತ್ತೆ ಮೂಲಕ ಪರಿಶೀಲಿಸಬಹುದು. ತಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಇಲ್ಲಿ 31-12-2024ರ ಒಳಗೆ ಕಡ್ಡಾಯವಾಗಿ ಲಿಂಕ್ ಮಾಡಬೇಕಾಗುತ್ತೆ. ಬನ್ನಿ, ಏನಿದು ಸ್ವಯಂಚಾಲಿತ ನವೀಕರಣ, ಆಟೋ ರೆನ್ಯೂವಲ್? ಪ್ರೀ ಮೆಟ್ರಿಕ್ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಧನ ಸಹಾಯಕ್ಕೆ ಹಿಂದೆ SSP ತಂತ್ರಾಂಶದ ಮೂಲಕ ಅರ್ಜಿಯನ್ನು ಸಲ್ಲಿಸಿದ್ದವರು ಮುಂದಿನ ವರ್ಷ ಮತ್ತೆ ಅರ್ಜಿ ಸಲ್ಲಿಸುವ ಅಗತ್ಯ ನಿಮಗೆ ಇರೋದಿಲ್ಲ. ಸರ್ಕಾರದ ಸ್ವಯಂಚಾಲಿತ ನವೀಕರಣ ವ್ಯವಸ್ಥೆ ಮೂಲಕ ಅರ್ಜಿಗಳನ್ನು ನೀವು ಸ್ವೀಕರಿಸಲಾಗ್ತದೆ. ಈ ಯೋಜನೆಯ ಮಹತ್ವವೇನು ಅಂದ್ರೆ, ಕಡಿಮೆ ಆದಾಯದ ಕುಟುಂಬಗಳಿಂದ ಬಂದಿರುವಂತಹ ಕಾರ್ಮಿಕರ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಯಾರಿಗೆಲ್ಲ ಲೇಬರ್ ಕಾರ್ಡ್ ಇದೆ ನೋಡಿ, ಅಂತಹ ಬಡ ಲೇಬರ್ ಕಾರ್ಡ್ ಇರುವಂತಹ ತಂದೆ ತಾಯಿಗೆ ಇರುವಂತಹ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಈ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಆ ಸ್ಕಾಲರ್ಶಿಪ್ ಅನ್ನು ನೀವು ಪಡೆದುಕೊಳ್ಬೇಕು ಅಂದ್ರೆ ಇವತ್ತೇ ಈಗಿನಿಂದಲೇ ನೀವು ಅರ್ಜಿಯನ್ನು ಸಲ್ಲಿಸಿರಿ. ಅದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾನು ಮುಂದೆ ಕೊಡ್ತಾ ಹೋಗ್ತಾ ಇದ್ದೀನಿ, ಬನ್ನಿ. ವಿದ್ಯಾರ್ಥಿ ವೇತನ ಪ್ರಕ್ರಿಯೆಯನ್ನು ಡಿಜಿಟಲೀಕರಣಗೊಳಿಸುವಂತಹ ಮೂಲಕ ಇಲ್ಲಿ ಮುಖ್ಯವಾಗಿ ಸಮಯ ಮತ್ತು ಶ್ರಮದ ಉಳಿವನ್ನು ಮಾಡ್ತಾ ಇದೆ. ಆನ್ಲೈನ್ ಅರ್ಜಿ ಸಲ್ಲಿಕೆಗೆ ಮತ್ತು ಸ್ವಯಂ ನವೀಕರಣದಿಂದ ಶ್ರಮವಂತಿಕೆಯನ್ನು ಇಲ್ಲಿ ಕಡಿಮೆ ಮಾಡಲಾಗಿದೆ. ಸಮಯ ಮತ್ತು ಶ್ರಮವು ಉಳಿವು ಹೇಗೆ ಅಂದ್ರೆ, ಆರ್ಥಿಕ ನೆರವು ಪ್ರೀ ಮೆಟ್ರಿಕ್ ವಿದ್ಯಾರ್ಥಿಗಳಿಗೆ ಈ ಯೋಜನೆಯು ಹೆಚ್ಚಿನ ಸಂಖ್ಯೆಯ ಮಕ್ಕಳಿಗೆ ಶಿಕ್ಷಣವನ್ನು ಪ್ರವೇಶಾರ್ಹವಾಗಿಸುತ್ತದೆ. ಅನ್ವಯಿಸಬಹುದಾದಂತಹ ಜನರಿಗೆ ಕೋರಿಕೆ ಏನಂದ್ರೆ, ರಾಜ್ಯ ಸರ್ಕಾರವು ಈ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಹೆಚ್ಚಿನ ಕಾರ್ಮಿಕರು ತಮ್ಮ ನೋಂದಣಿಯನ್ನು ಸಕ್ರಿಯಗೊಳಿಸಬೇಕಾಗುತ್ತೆ. ಹೊಸ ಮಾರ್ಗಸೂಚಿಗಳನ್ನು ಅನುಸರಿಸುವ ಮೂಲಕ ಹೆಚ್ಚಿನ ಮಕ್ಕಳಿಗೆ ಈ ಶೈಕ್ಷಣಿಕ ಸಹಾಯಧನ ಲಭ್ಯವಾಗುವಂತೆ ನೋಡಿಕೊಳ್ಳುವುದು ಅಗತ್ಯವಾಗಿರುತ್ತೆ. ಓಕೆ, ಹಾಗೆ ಈ ನಿಯಮಾವಳಿ ಮತ್ತು ಮಾರ್ಗಸೂಚಿ ಅನುಸರಿಸಲು ಏಕೆ ಅಗತ್ಯ ಅಂದ್ರೆ, ಶಿಕ್ಷಣವೇ ಸಮಾಜದ ಬದಲಾವಣೆಗೆ ಮೂಲ ಆಧಾರವಾಗಿರ್ತದೆ. ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ನೆರವು ನೀಡುವುದರಿಂದ ರಾಜ್ಯವು ಸಮಾಜದ ಸವಾಲು ಕಡಿಮೆ ಮಾಡಲಿಕ್ಕೆ, ಭವಿಷ್ಯಕ್ಕಾಗಿ ತಂತ್ರಜ್ಞ ನುರಿತ ಯುವ ಜನರನ್ನು ರೂಪಿಸಲು ನೆರವಾಗ್ತಾ ಇದೆ, ನೆನ್ಪಿಟ್ಕೊಳ್ರಿ. ಹಾಗೆ ಇಲ್ಲಿ ಕಾರ್ಮಿಕರು, ರಿಜಿಸ್ಟರ್ಡ್ ಕನ್ಸ್ಟ್ರಕ್ಷನ್ ಲೇಬರ್ಸ್ ಮತ್ತು ಅವರ ಮಕ್ಕಳು ಉಚಿತ ಶೈಕ್ಷಣಿಕ ನೆರವಿನ ಸವಲತ್ತನ್ನು ಇಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಸ್ಕಾಲರ್ಶಿಪ್ ಹೊಂದಿದಂತಹ, ಇವತ್ತು ಲೇಬರ್ ಕಾರ್ಡ್ ಇದ್ದಂತಹ ಎಲ್ಲ ಒಂದು ಕುಟುಂಬಕ್ಕೆ ಇವತ್ತು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದೆ. ಇದನ್ನು ಸದುಪಯೋಗ ಮಾಡ್ಕೊಳ್ರಿ, ಪ್ರಯೋಜನ ಪಡ್ಕೊಳ್ರಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಕಮೆಂಟ್ ಮುಖಾಂತರ ಯಾವ ವಿಡಿಯೋ ಬೇಕು ಅನ್ನೋದು ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.